ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಸ್ವಾಹ ಅರ್ಪಿಸ್ತಕ್ಕಂಥ ದಿನದ ಭವಿಷ್ಯದ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಈ ದಿನದ 12 ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯ. ನಮ್ಮ ಸ್ವಾಹ ಸ್ಟೋರ್ಸಲ್ಲಿ 300ಕ್ಕೂ ಹೆಚ್ಚು ಪೂಜಾ ಸಾಮಗ್ರಿಗಳು ದೊರೆಯುತ್ತೆ. ನಿಮಗೆ ಈ 5 ಥರದ ಎಣ್ಣೆ ಮಿಕ್ಸ್ ಆಗಿರ್ತಕ್ಕಂಥ, ಏಕೈಕವಾಗಿ ಎಲ್ಲ ಪ್ಯೂರಿಟಿ ಇರ್ತಕ್ಕಂಥ ಎಣ್ಣೆ ಕೂಡ ಸಿಗ್ತಕ್ಕಂಥದ್ದಿರುತ್ತೆ. ಪಂಚ ಒಂದು ಆಯಿಲ್ ಮಿಕ್ಸ್ ಆಗಿರ್ತಕ್ಕಂಥದ್ದು ಎಲ್ಲದೂ ಕೂಡ 5 ಥರದ ಎಣ್ಣೆ ಬೇಕು ಅಂತ ಕೇಳ್ತಿರ್ತಾರಲ್ವ, ಇಲ್ಲಿ ಲಭ್ಯತೆ ಇರ್ತಕ್ಕಂಥದ್ದು ಇರ್ತದೆ. ಜೊತೆಗೆ ಅನೇಕ ರೀತಿಯಾದಂಥ ಪ್ಯಾಕೇಜ್ಗಳು, ಅಂದರೆ ಪೂಜಾ ಸಾಮಗ್ರಿಗಳನ್ನು ಒಳಗೊಂಡಿರ್ತಕ್ಕಂಥ ಎಲ್ಲ ಪ್ಯಾಕೇಜ್ಗಳು ಕೂಡ ನಮ್ಮ ಸ್ವಾಹ ಸ್ಟೋರಲ್ಲಿ ಸಿಗುತ್ತೆ. ಖಂಡಿತವಾಗಿ ಒಮ್ಮೆ ಒಂದು ಸಾರಿ ಯೂಸ್ ಮಾಡಿ ನೋಡಿ ಸ್ವಾಹಾದ ಪ್ರಾಡಕ್ಟನ್ನು. ಖಂಡಿತವಾಗಿ ನಿಮಗೆ ಆ ಒಂದು ಅಭಿರುಚಿ ಜಾಸ್ತಿ ಆಗ್ತಾ ಬರ್ತದೆ. ಯೂಶ್ವಲಿ ಆರೋಗ್ಯದ ದೃಷ್ಟಿ ನಾವು ನೋಡಬೇಕು. ನಾವು ಕೇವಲ ಬೆಲೆಯನ್ನು ಪ್ರಿಯಾರಿಟಿಯಾಗಿ ಇಟ್ಕೊಂಡು ನೋಡ್ತೀವಿ, ಹೌದು, ಆದರೆ ಆರೋಗ್ಯವನ್ನು ಪ್ರಿಯಾರಿಟಿ ಯಾಕೆ ಇಟ್ಕೊಂಡು ನೋಡಲ್ಲ. ಸಾವಿರಾರು ರೂಪಾಯಿನ, ಲಕ್ಷಾಂತರ ರೂಪಾಯಿನ ಆಸ್ಪತ್ರೆಗೆ ಇಡ್ತೇವೆ. ನಾವು ಇಲ್ಲಿ 2, 10, 5, 6 ರೂಪಾಯಿ ಕೂಡಿಟ್ಟಿರ್ತಕ್ಕಂಥದ್ದನ್ನು ಒಂದೇ ಸರಿ ಅಲ್ಲಿ ಕೊಡ್ತೇವೆ. ಬಟ್ ಆರೋಗ್ಯ ನಷ್ಟ ಆಯಿತು ಅಂದರೆ ಎಲ್ಲವನ್ನ ಕಳ್ಕೊಂಡೋಗಿ ಅಲ್ವಾ. ಸೊ ಹಾಗಾಗಿ ಕೆಮಿಕಲ್ ಫ್ರೀ ಇರ್ತಕ್ಕಂಥ ನಮ್ಮ ಸ್ವಾಹ ಸ್ಟೋರಲ್ಲಿ ಕೊಂಚ ಬೆಲೆ ಸಣ್ಣ ಪುಟ್ಟ ಒಂದು ಚೂರು ಜಾಸ್ತಿ ಇದ್ರೂ ಸಹಿತ ಆರೋಗ್ಯ is more important ತಿಳ್ಕೊಳ್ಳಿ. ಖಂಡಿತವಾಗಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಸ್ವಾಹಾದ ಸ್ವಾದವನ್ನು ತಾವು ಅನುಭವಿಸಿ ಅಂತ ಹೇಳ್ತಾ ಇದ್ದೇನೆ. ಈ ದಿನದ ದಿನ ಭವಿಷ್ಯದ 12 ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಮಾಡೋಣ. ಮೊದಲು ಪಂಚಾಂಗವನ್ನು ಶ್ರವಣವನ್ನು ಮಾಡಿ ತದನಂತರ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥದ್ದು. ಹಾಗೆ ದುಸ್ವಪ್ನಗಳು, ಅಂದರೆ ರಾತ್ರಿ ಮಲಗಿದಾಗ ಸುಮ್ಮನೆ ಏನೇನೋ ಬಡಬಡಾಯಿಸ್ತಾ ಇರ್ತದೆ, ಸುಮ್ಮನೆ ಏನೇನೋ ಬೆಳಗ್ಗೆ ಮಾಡಿರ್ತಕ್ಕಂಥದ್ದೆಲ್ಲ ರೆಪ್ಯುಟೇಷನ್ ಇರ್ತದೆ. ಇದಕ್ಕೆ ಸರಳವಾಗಿರ್ತಕ್ಕಂಥ ಮಂತ್ರ ನಾನು ಕೊಡ್ತೇನೆ. ಈ ಮಂತ್ರವನ್ನು ಹೇಳಿ ಮಲಗೋದ್ರಿಂದ ಯೂಶ್ವಲಿ ಕೆಟ್ಟ ಸ್ವಪ್ನಗಳು ದೂರ ಆಗ್ತದೆ. ಈ ಥರ ಬಡಬಡಾಯಿಸ್ತಕ್ಕಂಥದ್ದು ಕೂಡ ದೂರ ಆಗ್ತಕ್ಕಂಥದ್ದು ಇರ್ತದೆ. ಸ್ನೇಹಿತರೆ, ನೋಡೋಣ. ಹಾಗಾಗಿ ಇವತ್ತಿನ ಮೊದಲು ಪಂಚಾಂಗವನ್ನು ಪಠಣೆ ಮಾಡೋಣ. ಭಾನುವಾರ ಪ್ರಥಮಿ ತಿಥಿ, ಕೃಷ್ಣಪಕ್ಷ, ಶೋಭನ ಯೋಗ ಇರ್ತಕ್ಕಂಥದ್ದು.
ಕೌಳವ ಹಾಗೆ ತೈತುಲಕರಣ ಇರ್ತಕ್ಕಂಥ ಸಮಯ. ಚಂದ್ರ ಧನಿಷ್ಠಾ ನಕ್ಷತ್ರ ಕುಂಭರಾಶಿಯಲ್ಲಿ ಸ್ಥಿತವಾಗಿದ್ದು, ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಸಂಜೆ 5:08 6:42. ಹಾಗೆ ಯಮಗಂಡ ಕಾಲ ಮಧ್ಯಾಹ್ನ 12:25 1:59. ಗುಳಿಕ ಕಾಲ ಮಧ್ಯಾಹ್ನ 3:34 ಸಂಜೆ 5:08. ಹಾಗೆ ದುಷ್ಟ ಮುಹೂರ್ತ ಅಂತ ನೋಡಿದ್ವಿ, ಇದು ಸಂಜೆ 5:18 6:12. ಹಾಗೆ ಕಂಟಕ ಮೃತ್ಯುದೋಷ ನೋಡಿದ್ವಿ, ಇದು ಸಹಿತವಾಗಿ ಬೆಳಗ್ಗೆ 10:13 11:06. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಧನಿಷ್ಠಾ ನಕ್ಷತ್ರ ಕುಂಭರಾಶಿಯಲ್ಲಿ ರಾಹು ಒಟ್ಟಿಗೆ ಸ್ಥಿತವಾಗಿದ್ದಾನೆ. ಈ ದಿನ ಜನ್ಮವನ್ನು ಅಂದರೆ ಜನ್ಮ ಹುಟ್ಟತಕ್ಕಂಥ ಮಕ್ಕಳುಗಳು ಕುಜ ದಶದಿಂದ ಇವರ ಜೀವನ ಪ್ರಾರಂಭ. ಸಿಂಪಲ್ ಆಗಿ ಹೇಳ್ತಾ ಇದ್ದೀನಿ. ಚಂದ್ರ ರಾಹು ಸ್ವಲ್ಪ ಮಟ್ಟಿಗೆ ಈ ದಿನ ಹುಟ್ಟತಕ್ಕಂಥವ್ರು ಸ್ವಲ್ಪ ಮಟ್ಟಿಗೆ ಡ್ರೀಮಿ ನೇಚರ್, ಸ್ವಲ್ಪ ಕೋಪಿಷ್ಟ ಸ್ವಭಾವದವರಾಗಿರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಅವರ ಮೂಲ ಜಾತಕದ ಒಂದು ಸಣ್ಣ ವಿಶ್ಲೇಷಣೆಯನ್ನು ನಾನು ಹೇಳ್ತಾ ಇದ್ದೇನೆ. ಈ ದಿನ ಹುಟ್ಟತಕ್ಕಂಥವರೆಲ್ಲ ಸಹಿತವಾಗಿ ಒಂದು ಬಾಲಾರಿಷ್ಟ ದೋಷ ಅಂತ ನೋಡಿದ್ವಿ, ಆ ಒಂದು ದೋಷದಲ್ಲಿ ಹುಟ್ಟತಕ್ಕಂಥ ಸಾಧ್ಯತೆಗಳಿರ್ತದೆ. ಸ್ವಲ್ಪ ಮಟ್ಟಿಗೆ ಈ ದಿನ ಚಂದ್ರರಾಹುವಿನ ಸಂಯೋಗವಿದೆ. ಕುಜದಶದಿಂದ ಇವರ ಜೀವನ ಪ್ರಾರಂಭ. ಎಲ್ಲದೂ ಅತಿ ಆಸೆ ಇರ್ತಕ್ಕಂಥ ಒಂದು ದಿನದ ಒಂದು ಸ್ವಭಾವತಃ ಮಕ್ಕಳಲ್ಲಾಗ್ತದೆ. ನೋಡೋಣ ಈಗಿನ 12 ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಮೊದಲು ಮೇಷರಾಶಿಯವರ ಫಲಾಫಲ. ಮೇಷರಾಶಿಯವರಿಗೆ ತಮ್ಮ ಹಣಕಾಸಿನ ವ್ಯವಸ್ಥೆ, ತಮ್ಮ ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತೀರಿ ಕೂಡ. ಖಂಡಿತವಾಗಿ ಲಾಭದ ಪರಿಣಾಮ ಆದಷ್ಟು ಕೂಡ ನಿಮ್ಮ ಯಾವುದೇ ವಿಚಾರದಲ್ಲೂ ಕೂಡ ಯಶಸ್ಸು ಸಿಗ್ತಕ್ಕಂಥದ್ದಿರ್ತದೆ. ಶತ್ರುವಿನ ಮೇಲೆ ವಿಜಯವನ್ನು ಸಾಧಿಸ್ತಕ್ಕಂಥ ದಿನ ಸಹಿತವಾಗಿ, ಜೊತೆಗೆ ಯಾವುದೇ ಕೆಲಸವನ್ನು ಈ ದಿನ ಪರಿಪೂರ್ಣತೆ ಅಂದರೆ ಫ್ರಾಕ್ಷನ್ ಆಫ್ ಸೆಕೆಂಡ್ ಅಂತ ಕರಿತೀವಿ, ಅಂದರೆ ಅರ್ಥಾತ್ ಬೇಗ ಕೆಲಸ ಮುಗಿಸ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇದೆ. ಸ್ವಲ್ಪ ಮಟ್ಟಿಗೆ ನಿಮ್ಮ ಸಹೋದರ ಅಂದರೆ ನಿಮ್ಮ ಅಣ್ಣಂದರಿಂದ ಕೆಲವೊಂದು ಮನಸ್ತಾಪಗಳು, ಅಣ್ಣಂದರು ಅಕ್ಕಂದಿರು ಯಾರಾದರೂ ಆಗಿರ್ಬೋದು, ಇವರಿಂದ ಸಣ್ಣ ಪುಟ್ಟ ಮನಸ್ತಾಪಗಳು ಸಾಧ್ಯತೆಗಳು ತೋರಿಸ್ತದೆ. ಜೊತೆಗೆ ಸ್ನೇಹಿತರ ಬಗ್ಗೆ ಚೂರು ಎಚ್ಚರವಾಗಿರ್ತಕ್ಕಂಥದ್ದು ಮೇಷರಾಶಿಯವರಿಗೆ ಇಲ್ಲಿ ಮುಖ್ಯ. ಆದರೆ ವ್ಯಾವಹಾರಿಕವಾಗಿ ಎಲ್ಲ ವಿಚಾರವಾಗಿ ನಾವು ನೋಡಿದಾಗ ಖಂಡಿತ ಶುಭ ಇದೆ. ಆದರೆ ಕೊನೆಯಲ್ಲಿ ಎಲ್ಲವನ್ನ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳಿರೋದ್ರಿಂದ ಕೇವಲ ಶಿವನ ದೇವಸ್ಥಾನಕ್ಕೆ ಎಳ್ಳನ್ನು ದಾನವಾಗಿ ಕೊಡ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಶಿವನ ಮಂತ್ರಗಳನ್ನು ಪಠಿಸ್ತಕ್ಕಂಥ ಕೆಲಸವನ್ನು ಮಾಡಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಶುಭ ಆಗ್ತದೆ. ಹಾಗೆ vrishabha ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಖಂಡಿತ vrishabha ರಾಶಿಯವರಿಗೂ ಸಹಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ತಮ್ಮ ಬುದ್ಧಿಶಕ್ತಿಯ ನಾಲೆಡ್ಜಿಂದ ಲಾಭವನ್ನು ಮಾಡ್ತೀರಿ ಕೂಡ. ಸ್ವಲ್ಪ ಅಹಂ ಇರ್ತಕ್ಕಂಥ ದಿನ ವೃಷಭ ರಾಶಿಯವ್ರಿಗೆ. ಮಕ್ಕಳೊಟ್ಟಿಗಿನ ಸಂಬಂಧವನ್ನು ಈ ದಿನ ಸರಿಯಾಗಿ ನಿರ್ವಹಣೆಯನ್ನು ಮಾಡ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಭಾಳ ಮುಖ್ಯ. ಅಗ್ರೆಸಿವ್ ಆಗಿ ಅವರ ಜೊತೆ ವಾದ ವಿವಾದಕ್ಕೆ ಇಳಿಯಬೇಡಿ. ಯಾಕೆಂದರೆ ನಿಮ್ಮ ಮಕ್ಕಳು ಬಹಳ ಒಂದು ರೀತಿಯಾಗಿ ಈ ದಿನ ಕೆಲವೊಂದು ವಿಚಾರಗಳಲ್ಲಿ ತಪ್ಪನ್ನು ಮಾಡ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಆದರೂ ಸಹಿತ ತಾವು ಅದನ್ನು ಸರಿಯಾಗಿ ಒಂದು ಬ್ಯಾಲೆನ್ಸ್ ಮಾಡಿ ಈ ವಿಚಾರದಲ್ಲಿ ತಲ್ಲೀನತೆಯನ್ನು ತಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು. ಆದರೆ ನಾಲೆಡ್ಜ್ ಕೂಡ ಗುಡ್ಡಿರ್ತದೆ. ಹಣಕಾಸಿನ ಮೇಲೆ ಹಿಡಿತವನ್ನು ಸಾಧಿಸಬೇಕು. ಅನ್ನೆಸೆಸರಿಯಾಗಿ ತಾವು ವೃಷಭ ರಾಶಿಯವರು ಈ ದಿನ ಏನೋ ಖರ್ಚು ಮಾಡಿದ್ರೆ ಸ್ವಲ್ಪ ಕೊಂಚ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ವ್ಯಾವಹಾರಿಕವಾಗಿ ಕೂಡ ತಾವು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು. ಈ ದಿನ ಬಂಡವಾಳವಿಲ್ಲದ ಕೆಲಸಗಳು ಉತ್ಕೃಷ್ಟವಾಗ್ತದೆ. ಮೆಲಗಿ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಯಶಸ್ಸನ್ನು ಅಂದರೆ ಅಭಿವೃದ್ಧಿ ಇರ್ತಕ್ಕಂಥದ್ದು ಇರುತ್ತೆ. ಒಂದು ಪ್ರೀತಿಯ ಮನೋಭಾವತೆ, ಸಂಗಾತಿಗೋಸ್ಕರ ಸ್ವಲ್ಪ ಖರ್ಚುಗಳನ್ನು ಮಾಡ್ತಕ್ಕಂಥದ್ದು ಇರುತ್ತೆ. ಆದರೂ ಕೂಡ ಹೆಸರು ಕೀರ್ತಿ ಪ್ರತಿಷ್ಠೆಗೋಸ್ಕರ ಹೋರಾಟವನ್ನು ಮಾಡ್ತಕ್ಕಂಥ ದಿನ. ಖಂಡಿತ ನಿಮಗೆ ಕೇವಲ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ತೊಗರಿ ಬೇಳೆಯನ್ನು ದಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ಜೊತೆಗೆ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ. ಮಿಥುನ ರಾಶಿಯವರು ಸಾಧ್ಯವಾದಷ್ಟು ಮನೆಯ ಬಗ್ಗೆ ಆಲೋಚನೆಗಳನ್ನು ಜಾಸ್ತಿ ಮಾಡ್ತೀರಿ ಈ ದಿನ. ಬಟ್ ಒನ್ ಥಿಂಗ್, ಆದಷ್ಟು ಕೂಡ ಮಿಥುನ ರಾಶಿ ಯಾವುದೇ ಕಾರ್ಯಗಳನ್ನು ಮಾಡಬೇಕಾದ್ರೆ ಒಂದು ಡಿಸ್ಕಷನ್ಸ್ is more important. Chandra Rahu 9ರ ಸ್ಥಾನದಲ್ಲಿದ್ದಾನೆ. ಮೆಲಾಂಕನಿಯಾಗಿ ಹಿರಿಯರ ಮಾತನ್ನು, ಸಜೆಷನ್ ಕೊಡ್ತಕ್ಕಂಥವ್ರ ಮಾತನ್ನು ನೀವೇನಾದರೂ ತೆಗೆದಾಕಿದ್ರೆ it will be the ಒಂದು ಡಿಫಿಕಲ್ಟೀಸ್ನ ಫೇಸ್ ಮಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಅಫ್ಕೋರ್ಸ್ ಚೆನ್ನಾಗಿದೆ ನಿಮ್ಮ ಜಾತಕದ ಪ್ರಕಾರ. ನೀವೇನಾದರೂ ಈ ಥರದ ಮನೋಭಾವತೆಯನ್ನು ಬಿಟ್ಟು ಸರಿಯಾದಂಥ ರೀತಿಯಲ್ಲಿ ಕೇಳಿಸ್ಕೊಂಡಿದ್ರೆ ಆದರೆ ಮ್ಯಾಕ್ಸಿಮಮ್ ವೆರಿ ಗುಡ್ ಡೇ ಕೂಡ ಆಗ್ತದೆ. ಸ್ವಲ್ಪ ಮಟ್ಟಿಗೆ ನೀವು ಯಾರು ಸಹಾಯವನ್ನು ಅಪೇಕ್ಷಿಸುತ್ತಿರ್ತೀರೋ ಈ ದಿನ ಸ್ವಲ್ಪ ಮಟ್ಟಿಗೆ ಅವರು ನಿಮಗೆ ಉಲ್ಟಾ ಹೊಡಿತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದಿರ್ತದೆ. ಹೀಗಾಗಿ ತಾವು ಸಾಧ್ಯವಾದಷ್ಟು ನಿಮ್ಮ ಮನಸ್ಥಿತಿಯನ್ನು ಕಂಟ್ರೋಲ್ ಇಟ್ಕೊಳ್ತಕ್ಕಂಥದ್ದು ಮಿಥುನ ರಾಶಿಯವರು is a very good. ಖಂಡಿತ ಶುಭದ ದಿನ ಮಿಥುನ ರಾಶಿಯವರು ಸಾಧ್ಯವಾದಷ್ಟು ಶಿವನ ಆರಾಧನೆ, ಶಿವನ ಮಂತ್ರಗಳನ್ನು ಪಠನೆ ಮಾಡೋದ್ರಿಂದ ನಿಮ್ಮ ಮನಸ್ಥಿತಿ ಸುಸ್ಥಿರವಾಗ್ತದೆ, ಶುಭ ಆಗ್ತದೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ನೋಡಿ. ಕಟಕ ರಾಶಿಯವ್ರಿಗೆ ಬಹಳ ಹುಮ್ಮಸ್ಸಿರ್ತದೆ. ಆ ಹುಮ್ಮಸ್ಸು ನಿಮಗೆ ಆಪತ್ತನ್ನು ತರದಾಗೆ ನೋಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ನೆರೆಯವರೇ, ಅಣ್ಣ ತಮ್ಮಂದರ ವಿಚಾರ, ಯಾವುದೇ ವಿಚಾರದಲ್ಲಿ ಮನಸ್ತಾಪಗಳನ್ನು ಮಾಡ್ಕೋಬೇಡಿ. ಕ್ಯಾಶುವಲ್ ಆಗಿ ಮಾತಾಡ್ತಕ್ಕಂಥ ಕೆಲಸವನ್ನು ಮಾಡಿ. ನಿಮ್ಮ ಓವರ್ ಕಾನ್ಫಿಡೆನ್ಸ್ ಬಿಟ್ಟು ತಾವು ಆದಷ್ಟು ಸಮಾಧಾನದಿಂದ ವರ್ತನೆ ಮಾಡಿದ್ರೆ ಖಂಡಿತ ಈ ದಿನ ಶುಭವನ್ನು ತಗೊಳ್ತಕ್ಕಂಥದ್ದು ಇರ್ತದೆ. ನೋಡಿ, ಅಷ್ಟಮದಲ್ಲಿ ಚಂದ್ರನಿದ್ದಾನೆ, ರಾಶಿ ಅಧಿಪತಿ ರಾಹು ಒಟ್ಟಿಗಿದ್ದಾನೆ, ತೃತೀಯ ಸ್ಥಾನದಲ್ಲಿರ್ತಕ್ಕಂಥದ್ದು ಕುಜ. ತುಂಬ ಡೇರಿಂಗ್ ನೇಚರಲ್ಲಿ ತಾವು ಮುನ್ನುಗ್ಗಿದ್ರೆ ಖಂಡಿತವಾಗಿ ಅಣ್ಣ ತಮ್ಮಂದರ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಗಲಾಟೆಗಳು, ಸಿಬ್ಲಿಂಗ್ಸ್ ಅಂತ ನೋಡಿದ್ವಿ, ಗಲಾಟೆಗಳಾಗ್ತಕ್ಕಂಥ ಸನ್ನಿವೇಶ ನಿರ್ಮಾಣ ಆಗ್ತಕ್ಕಂಥದ್ದು ಇರ್ತದೆ. ಸ್ವಲ್ಪ ಯೋಚನೆ ಮಾಡಬೇಕಾಗ್ತದೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆ ಅತ್ಯಗತ್ಯ. ಇಲ್ಲಾಂದ್ರೆ ನಷ್ಟಗಳನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಮನೆಯಲ್ಲಿ ನೆಮ್ಮದಿಯನ್ನು ಕಳ್ಕೊಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ಇರ್ತದೆ. ಈ ಒಂದು ಭಾವನೆಗಳನ್ನು ದೂರ ಇಡ್ತಕ್ಕಂಥ ಕೆಲಸವನ್ನು ಮಾಡಿ. ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಸಾಧ್ಯವಾದಷ್ಟು ಸಹಿತ ನೀವು ಕೂಡ ಶಿವನ ಆರಾಧನೆ ಮಸ್ಟ್ ಅಂಡ್ should ಮಾಡಿ. ಮಸ್ಟ್ ಅಂಡ್ should ಶಿವನ ಆರಾಧನೆಯನ್ನು ಮಾಡಿ, ಶಿವನ ಅಷ್ಟೋತ್ತರಗಳನ್ನು ಮಾಡ್ಕೊಳ್ಳಿ ಅಥವಾ ಧ್ಯಾನ, ಓಂ ನಮಃ. ಮನಸ್ಥಿತಿ ಸುಸ್ಥಿರವಾಗ್ತದೆ. That is most important. ಯಾವುದೇ ಕಾರಣಕ್ಕೂ ನಾವು ಏನೇ ಮಂತ್ರ, ಯಂತ್ರ, ಹರಳು, ರುದ್ರಾಕ್ಷ, ಆಮೇಲೆ ಬ್ರಾಸ್ಲೈಟ್ಸು, ಏನೇ ಯಾವುದೇ ಒಂದು ಮಾಲೆ ಧಾರಣೆಯನ್ನು ಮಾಡ್ತಿದ್ದೀವಿ ಅಂದಾಗ ನಮ್ಮ ಮನಸ್ಥಿತಿ is more important. ತಿಳ್ಕೊಳ್ಳಿ, ನೀವು ಎಲ್ಲದೂ ಕೂಡ ಅದರಿಂದ ಬರ್ತದೆ. ನೆವರ್ ನೆವರ್, ಸಾಧ್ಯನೇ ಇಲ್ಲ. ಸಾಧ್ಯವಾದಷ್ಟು ಮನಸ್ಥಿತಿ ಫಸ್ಟು ಸದೃಢತೆ, ಆಮೇಲೆ ನಂತರ ಇವೆಲ್ಲ ನಿಮಗೆ ಸ್ವಲ್ಪ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನು ಮಾಡುತ್ತೆ. ಸಾಧ್ಯವಾದಷ್ಟು ನೀವು ಶಿವನ ಆರಾಧನೆ ನೀವು ಕೂಡ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಸಿಂಹರಾಶಿಯವರ ಈ ದಿನದ ಫಲಾಫಲ ವ್ಯಾವಹಾರಿಕವಾಗಿ ಚೆನ್ನಾಗಿ ಉತ್ಕೃಷ್ಟತೆ, ಏನೇ ಆದರೂ ಕೂಡ ನಾನು ಲಾಭವನ್ನು ಮಾಡಬೇಕು ಅಂತಕ್ಕಂಥ ಮನೋಭಾವತೆ ಜಾಸ್ತಿ ಇರುತ್ತೆ. ಸ್ವಲ್ಪ ಮಟ್ಟಿಗೆ ಸಾಂಸಾರಿಕ ಜೀವನದಲ್ಲಿ ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ಬರ್ತದೆ. ಹಣಕಾಸು ವಹಿವಾಟುಗಳು ಚೆನ್ನಾಗಿ ನಡೀತದೆ. ಯಾವುದೇ ಕಾರಣಕ್ಕೂ ಅದರಲ್ಲಿ ಯಾವುದೇ ಆದಂಥ ಭಿನ್ನಾಭಿಪ್ರಾಯಗಳು ಬರೋದಿಲ್ಲ. ವ್ಯಾವಹಾರಿಕವಾಗಿ ಚೆನ್ನಾಗಿರ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಅಧಿಪತಿಯಾಗಿರ್ತಕ್ಕಂಥ 12ನೇ ರಾಶಿಯಲ್ಲಿದ್ದಾರೆ. ಆರೋಗ್ಯದ ಬಗ್ಗೆ ಕೊಂಚ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಅಂಗವಿಕಲರಿಗೆ ಸಾಧ್ಯವಾದಷ್ಟು ಗೋಧಿಯ ಪಾಯಸವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಅತಿಯಾದಂಥದ್ದನ್ನು ನೀವು ಈ ದಿನ ದೂರ ಮಾಡಬೇಕು. ಅನುಮಾನ ದೃಷ್ಟಿ ದೂರ ಮಾಡಬೇಕು. ವ್ಯಾವಹಾರಿಕವಾಗಿ ಸ್ನೇಹಿತರ ಜೊತೆ ಅಥವಾ ಪಾರ್ಟ್ನರ್ಶಿಪ್ ಜೊತೆ ವ್ಯವಹಾರ ಮಾಡ್ತೀನಿ ಟಿಲ್ ಈ ದಿನ ಸ್ವಲ್ಪ ಮಟ್ಟಿಗೆ ನೋಡಿಕೊಂಡು ವ್ಯವಹಾರವನ್ನು ಮಾಡಿ, ಅದು ಭಾಳ ಉತ್ತಮತೆಯನ್ನು ಕೊಡ್ತಕ್ಕಂಥದ್ದು ಇರ್ತದೆ. ಸಾಧ್ಯವಾದಷ್ಟು ಸಿಂಹರಾಶಿಯವರಿಗೆ ದುರ್ಗಾರಾಧನೆ ಭಾಳ ಮುಖ್ಯವಾಗಿ ಮಾಡ್ತಕ್ಕಂಥದ್ದು ಮಾಡಿ, ಶುಭವನ್ನು ತರುತ್ತೆ. ಅದೇ ರೀತಿಯಾಗಿ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕನ್ಯಾ ರಾಶಿಯವ್ರಿಗೆ ಭಾಳ ಮುಖ್ಯವಾಗಿ ಕೆಲಸದ ಬಗ್ಗೆ ಜೊತೆಗೆ ಲಾಭದ ಬಗ್ಗೆ ಯಾವ ರೀತಿ ಕೆಲಸ ಮಾಡಿದ್ರೆ ನಾನು ಉತ್ಕೃಷ್ಟತೆಯನ್ನು ಕೊಡ್ತೀನಿ, ತಗೊಳ್ಬೋದು ಅಂತಕ್ಕಂಥ ಚಿಂತನೆಗಳಿರ್ತದೆ. ಆದರೆ ಸ್ವಲ್ಪ ಮಟ್ಟಿಗೆ ಸಾಲಗಾರರ ಕಿರುಕುಳದಿಂದ ಸ್ವಲ್ಪ ಮನಸ್ಥಿತಿ ಹದಗೆಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಇನ್ನೂ ಒಂದು ವಿಚಾರ, ದುಡುಕಿನ ನಿರ್ಧಾರಗಳನ್ನು ತಗೊಳ್ಳೋದು ಬೇಡ. ದುಡುಕಿನ ನಿರ್ಧಾರಗಳು ಸ್ವಲ್ಪ ನಿಮಗೆ ಎಲ್ಲ ಒಂದು ರೀತಿಯಾದಂಥ ಸಮಸ್ಯೆಗಳನ್ನು ಕಾಡ್ತಕ್ಕಂಥಿರುತ್ತೆ. ಆರೋಗ್ಯದ ಬಗ್ಗೆ ಒಂದಷ್ಟು ಶುಭತ್ವ ಇರ್ತಕ್ಕಂಥಿರುತ್ತೆ. ಆದರೆ ದುಡುಕಿನ ಸ್ವಭಾವಗಳು ಈ ದಿನ ನಿಮಗೆ ನಷ್ಟವನ್ನು ತರಬಹುದು, ಸ್ವಲ್ಪ ಎಚ್ಚರ. ಯಾವುದೇ ಕಾರಣಕ್ಕೂ ಕೂಡ ಅನ್ಯತಃ ದುಡುಕಿನ ನಿರ್ಧಾರಗಳು ತಗೊಳ್ಳೋದು ಬೇಡ. ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಶತ್ರುವಿನ ಉಪಟಳ ಇರ್ತಕ್ಕಂಥ ಒಂದು ದಿನ. ಸಾಧ್ಯವಾದಷ್ಟು ಕೂಡ ಓಂ ಹಂ ಹನುಮತೇ ನಮಃ, ಓಂ ಅಂ ಹನುಮತೇ ನಮಃ ಅತ್ಯಂತ ಸರಳ ಮಂತ್ರ. ಇಡೀ ದಿನ 21 ಬಾರಿ ಅಥವಾ ಇಡೀ ದಿನ ಪಠಣೆಯನ್ನು ಮಾಡಿ ನಿಮಗೆ ಆ ಸಮಸ್ಯೆಯಿಂದ ದೂರ ಆಗ್ತೀರಿ, ಒಳ್ಳೆಯದಾಗುತ್ತೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ರಾಶಿ ಅಧಿಪತಿ 9ರ ಸ್ಥಾನದಲ್ಲಿ ಗುರುವಿನೊಟ್ಟಿಗಿದ್ದಾನೆ. ನಷ್ಟ ಸ್ಥಾನದಲ್ಲಿರ್ತಕ್ಕಂಥದ್ದು, ಸಪ್ತಮಾಧಿಪತಿಯಾಗಿರ್ತಕ್ಕಂಥದ್ದು. ಸ್ವಲ್ಪ ಜಾಗರೂಕರಾಗಿರಬೇಕು ವ್ಯವಹಾರಿಕವಾಗಿ. ಹಣಕಾಸಿನಲ್ಲಿ ಮುಗ್ಗಟ್ಟು ಬರ್ತದೆ, ಖರ್ಚುಗಳು ಜಾಸ್ತಿ ಆಗೇ ಆಗುತ್ತೆ ಇವತ್ತಿನ ತುಲಾರಾಶಿಯವ್ರಿಗೆ. ಸ್ವಲ್ಪ ಎಚ್ಚರ. ಸಂಗಾತಿಯ ಒಟ್ಟಿಗಿನ ಬಾಂಧವ್ಯ ಸರಿಗಿಟ್ಕೊಳ್ಳಿಲ್ಲ ಅಂದರೆ ಸ್ವಲ್ಪ ಮಟ್ಟಿಗೆ ಅಲ್ಲೂ ಕೂಡ ಫ್ಲಕ್ಚುಯೇಟ್ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥದ್ದಿದೆ. ಸಾಧ್ಯವಾದಷ್ಟು ತುಲಾರಾಶಿಯವರು ಈ ದಿನ ಎಚ್ಚರಿಕೆ, ಎಲ್ಲ ಥರದ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ದುಡುಕಿನ ನಿರ್ಧಾರಗಳು, ಸಾಂಸಾರಿಕ ಜೀವನ, ಪಾರ್ಟ್ನರ್ಶಿಪ್ ಬ್ರೇಕಪ್ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸಾಧ್ಯವಾದಷ್ಟು ಆಂಜನೇಯ ದೇವಸ್ಥಾನ ಅಥವಾ ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಹೋಗಿ ಕೆಂಪು ಕಲ್ಸಕ್ಕರೆಯನ್ನು ತಗೊಂಡೋಗಿ ಅಲ್ಲಿ ಪೂಜೆ ಮಾಡಿಸಿ ಅಲ್ಲಿರ್ತಕ್ಕಂಥ ಭಕ್ತಾದಿಗಳಿಗೆ ಹಂಚತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಹಾಗೆ vrisschika rashi ಯವರಿಗೆ ಖಂಡಿತ ಒಂದು ವಿಶೇಷವಾಗಿರ್ತಕ್ಕಂಥ ಲಾಭ, ವಾಹನ ಖರೀದಿ ಅಥವಾ ಸೈಟ್ ಖರೀದಿ ಯೋಗ ಲಾಭ ಲಭ್ಯತೆ, ಮನೆಯ ಚಿಂತನೆಗಳನ್ನು ಮಾಡ್ತಕ್ಕಂಥದ್ದಿದೆ. ಲಾಭದ ದಿನ ಒಟ್ಟಾರೆಯಾಗಿ ನೋಡಬೇಕು ಅಂದರೆ ಅನೇಕ ದಿನಗಳಿಂದ ನಿಂತಿರ್ತಕ್ಕಂಥ ಹಣಕಾಸಿನ ಮೂಲ ಹರಿದು ಬರ್ತಕ್ಕಂಥದ್ದು vrisschika rashi ಯವರಿಗೆ ತೋರಿಸ್ತದೆ. ಒಂದು ರೀತಿಯಾಗಿ ಕೆಲಸದಲ್ಲಿ ಉತ್ಕೃಷ್ಟತೆ, ಲಾಭದಲ್ಲಿ ಉತ್ಕೃಷ್ಟತೆ, ಮನಸ್ಥಿತಿ ನಿರ್ಧಾರಗಳು ಸರಿಯಾದಂಥ ರೀತಿಯಲ್ಲಿ ಮಾಡಿಕೊಂಡ್ರೆ the beautiful day vrisschika rashi ಯವ್ರಿಗೆ. ಖಂಡಿತ ಹನುಮಾನ್ ಚಾಲೀಸ ಎಲ್ಲ ಓದ್ತಕ್ಕಂಥ ಕೆಲಸವನ್ನು ಮಾಡ್ಕೊಳ್ಳಿ, ಶುಭ ಆಗ್ತದೆ. ಧನುರಾಶಿಯವರ ಫಲಾಫಲ. ಧನುರಾಶಿಯವ್ರಿಗೂ ಕೂಡ ಉತ್ಕೃಷ್ಟತೆ ಕಾಣಿಸ್ತಾ ಇದೆ ವ್ಯಾವಹಾರಿಕವಾಗಿ. ಹಾಗೆ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗಾಗಿ ತಮ್ಮ ಕಮ್ಯುನಿಕೇಷನ್ನಿಂದಲೂ ಕೂಡ ತಾವು ಹಣವನ್ನು ಸಂಪಾದನೆಯನ್ನು ಮಾಡ್ತಕ್ಕಂಥ ದಿನ. ಸ್ವಲ್ಪ ಈ ದಿನ ಧನುರಾಶಿಯವರು ಮನೆಯಿಂದ ಆಚೆ ಉಳಿತಕ್ಕಂಥ ಸನ್ನಿವೇಶಗಳ ನಿರ್ಮಾಣ ಆಗ್ತದೆ. ಯಾವುದೇ ಕಾರಣಕ್ಕೂ ಒಂದನ್ನು ಈ ದಿನ ಯಾವುದನ್ನು ಕ್ರಿಬ್ ಮಾಡಲಿಕ್ಕೆ ಹೋಗಬೇಡಿ. ಕ್ರಿಬ್ ಅಂದರೆ ಎಳಿಬೇಡಿ ಜಾಸ್ತಿನ. ಮಾತಾಡ್ತಿದ್ರೆ ಮಾತಾಡ್ತಲೇ ಇರ್ತಕ್ಕಂಥದ್ದನ್ನು ಅಥವಾ ಮೌನವಾಗಿದ್ದರೆ ಮೌನವಾಗೇ ಇರ್ತಕ್ಕಂಥದ್ದನ್ನು ಸ್ವಲ್ಪ ಸ್ಟಾಪ್ ಮಾಡ್ತಕ್ಕಂಥದ್ದು ಧನುರಾಶಿಯವರು ಮುಖ್ಯ. ಒಂದು ಮನೆಯ ವಿಚಾರ ಆಗಿರಲಿ, ಮಕ್ಕಳ ವಿಚಾರ ಆಗಿರಲಿ, ಅಥವಾ ಇನ್ನೊಬ್ಬರ ವಿಚಾರ ಆಗಲಿ, ಹೇಳ್ತಾ ಇದ್ದರೆ ಹೇಳ್ತಲೇ ಇರೋದು, ಹೇಳ್ತಲೇ ಇರೋದು, ಹೇಳ್ತಲೇ ಇರೋದು, ಇದು ಡಿಫಾಲ್ಟನ್ನು ಕೊಡ್ತಿದ್ದೀರಾ. ಇನ್ನು ಮಿಕ್ಕ ಎಲ್ಲ ಕೆಲಸಗಳು ನಿಮಗೆ ಶುಭವನ್ನು ತರುತ್ತೆ, ಧೈರ್ಯವನ್ನು ತರ್ತಕ್ಕಂಥದ್ದು ಇರ್ತದೆ, ಕೆಲಸದಲ್ಲಿ ಉತ್ಕೃಷ್ಟತೆಯನ್ನು ಕಾಣ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡಿದ್ವಿ. ಸಾಧ್ಯವಾದಷ್ಟು ನೀವು ಸಹಿತವಾಗಿ ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ, ಶುಭ ಆಗ್ತದೆ.
ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ವ್ಯಾಮೋಹಗಳು ಜಾಸ್ತಿ ಆಗ್ತದೆ. ಸ್ವಲ್ಪ ವ್ಯಾಮೋಹದಿಂದ ಸ್ವಲ್ಪ ಕಡಿಮೆ ಅನುಭವಿಸಿ ಮಕರ ರಾಶಿಯವರು. ಅತ್ಯುನ್ನದಾಗಿ ಅತಿಯಾಸೆ ಮಾಡಲಿಕ್ಕೆ ಹೋಗ್ಬೇಡಿ ಹಣಕಾಸಿನ ಬಗ್ಗೆ. ಸ್ವಲ್ಪ ಮಟ್ಟಿಗೆ ಪ್ರಯಾಣಗಳು, ದೂರ ಪ್ರಯಾಣಗಳು ಕೆಲಸದ ನಿಮಿತ್ತ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದರಿಂದ ಬೇಸರ ಆಗ್ತಕ್ಕಂಥದ್ದು ನಿಮಗೆ ಕಂಡು ಬರ್ತದೆ ಈ ದಿನ. ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ಸಾಧ್ಯವಾದಷ್ಟು ಕೂಡ ಈ ಮನೆಯ ಕೆಲಸದ ವಿಚಾರ, ಆಸ್ತಿಯ ವಿಚಾರ, ಯಾವುದೋ ಒಂದು ವಿಚಾರಕ್ಕೋಸ್ಕರ ದೂರ ಪ್ರಯಾಣಗಳು ಸಾಧ್ಯತೆ ಬರ್ತದೆ. ರಿಯಲ್ ಎಸ್ಟೇಟಲ್ಲಿದ್ದೀರಿ, ಸ್ವಲ್ಪ ಪ್ರಯಾಣಗಳು ಬರ್ತಕ್ಕಂಥದ್ದು. ಮಾತುಕತೆ ಆಡಬೇಕಾದ್ರೆ ಈ ದಿನ ಮಕರ ರಾಶಿಯವರು ಸ್ವಲ್ಪ ಎಚ್ಚರಿಕೆಯಿಂದ ಆಡಿ, ಅಗ್ರೆಸಿವ್ ನೇಚರ್ನ ಕಡಿಮೆ ಮಾಡ್ಕೊಳ್ಳಿ. ವ್ಯಾವಹಾರಿಕವಾಗಿ ಶುಭವನ್ನು ತರ್ತದೆ, ಸಾಂಸಾರಿಕ ಜೀವನದಲ್ಲೂ ಶುಭವನ್ನು ತರ್ತಕ್ಕಂಥದ್ದು ಇರ್ತದೆ. ಸಾಧ್ಯವಾದಷ್ಟು ನೀವು ಕೂಡ ಮಕರ ರಾಶಿಯಲ್ಲಿದ್ದೀರಾ, ಮಕರ ರಾಶಿಯವರು ಕೂಡ ಓಂ ಶಂ ಶನೇಶ್ಚರಾಯ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಆಗುತ್ತೆ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಅತಿರೇಕ ಅಂತಕ್ಕಂಥದ್ದು ನಿಮಗೆ ವಿನಾಶವನ್ನು ತರ್ತದೆ. ಭಾಳ ವಿಶೇಷವಾಗಿ ನಿಮ್ಮ ಮನಸ್ಥಿತಿಯನ್ನು ಸದೃಢವಾಗಿಟ್ಕೊಳ್ಬೇಕು, ದೈವಿಕ ಮನೋಭಾವತೆ. ಆದರೆ ರಿಸರ್ಚ್ ಮೈಂಡ್ ಜಾಸ್ತಿ ಇರ್ತದೆ ಇದರ, ಅದರಲ್ಲಿ ಡೌಟೇ ಇಲ್ಲ. ತುಂಬ ರಿಸರ್ಚ್ ಕೆದಕ್ತಾ ಇರ್ತಕ್ಕಂಥ ವಿಚಾರಗಳು, ಏನಾದರೂ ನಾನು ಇವತ್ತು ಕಲೀಲೇಬೇಕು, ಏನಾದರೂ ನೋಡಲೇಬೇಕು ಅಂತಕ್ಕಂಥದ್ದು ಈ ದಿನ ನಿಮಗೆ ಸದೃಢತೆಯನ್ನು ತರ್ತದೆ. ಸಾಧ್ಯವಾದಷ್ಟು ಕುಂಭರಾಶಿಯವರು ಸಾತ್ವಿಕತೆಯನ್ನು ಜಾಸ್ತಿ ಬೆಳೆಸ್ಕೊಳ್ಳಿ. ಸ್ವಲ್ಪ ಮಟ್ಟಿಗೆ ಸಾಂಸಾರಿಕ ಜೀವನದಲ್ಲಿ ಏರುಪೇರಾಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದಿದೆ. ಒಟ್ಟಾರೆಯಾಗಿ ಒಂದು ಸಜೆಷನ್ ಕುಂಭರಾಶಿಯವ್ರಿಗೆ, ಅತಿಯಾದ್ದನ್ನು ಡೌನ್ ಮಾಡಿ, ಕಡಿಮೆ. It is the most important. ಸಾಧ್ಯವಾದರೆ ನೀವು ಹನುಮಾನ್ ಚಾಲೀಸವನ್ನು ಪಠನೆ ಮಾಡ್ತಕ್ಕಂಥದ್ದು ಅಗತ್ಯವಾಗಿರ್ತಕ್ಕಂಥ ವಿಚಾರ. ಈ ದಿನ 3 ಬಾರಿ ಹನುಮಾನ್ ಚಾಲೀಸವನ್ನು ಈ ದಿನ ಓದಿ, ಶುಭ ಆಗ್ತದೆ. ಕೊನೆಯದಾಗಿ meena rashi. ಮೀನರಾಶಿಯವ್ರಿಗೆ ಸಾಧ್ಯವಾದಷ್ಟು ಒಳ್ಳೆಯ ವಿಚಾರ, ನಿಮಗೆ ಮ್ಯಾಕ್ಸಿಮಮ್ ಬಿಸ್ನೆಸ್ಸಲ್ಲೂ ಮತ್ತೊಂದರಲ್ಲೂ ಎಲ್ಲ ವಿಚಾರಗಳು ಶುಭ ಆಗ್ತದೆ. ಆದರೆ ಈ ದಿನ ವಿಶೇಷವಾಗಿ ಎರಡನೇ ಮದುವೆಗೆ ತಾವು ನೋಡ್ತಿದ್ದೀರಿ ಅಂದರೆ ಕಂಕಣ ಭಾಗ್ಯ ಲಭ್ಯತೆ, ಆ ಒಂದು ಸಮಸ್ಯೆ ಅಂದರೆ ಆ ಥರದ ಹುಡುಕ್ತಾ ಇದ್ದೀನಿ ಸೆಟ್ಟಾಯಿತು ಅಂತಕ್ಕಂಥ ಮನೋಭಾವತೆ, ತುಂಬ ಸದೃಢತೆ ಇರತಕ್ಕಂಥ ಒಂದು ದಿನ ಮೀನರಾಶಿಯವ್ರಿಗೆ. ಧೈರ್ಯ ಅಂದರೆ ಎದುರಾಳಿಯನ್ನು ಕುರಿತು ವಿಶೇಷವಾಗಿರ್ತಕ್ಕಂಥ ಲಾಭವನ್ನು ತಾಳ್ತಕ್ಕಂಥದ್ದು ಇರುತ್ತೆ. ಸಾಂಸಾರಿಕ ಜೀವನದಲ್ಲಿ ಅಗ್ರೆಸಿವ್ ನೇಚರ್ ಆಗಿ ವರ್ಕ್ ಮಾಡಬೇಡಿ. ಮಿಕ್ಕ ಎಲ್ಲ ವಿಚಾರಗಳು ನಿಮಗೆ ಶುಭವನ್ನು ತರತಕ್ಕಂಥದ್ದು ಈ ದಿನ ತೋರಿಸುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ತುಂಬ ಕೆಟ್ಟ ಕೆಟ್ಟ ಕನಸು ಬೀಳ್ತಾ ಇದೆ. ರಾತ್ರಿ ಎಲ್ಲ ಮಾತಾಡ್ತಲೇ ಇರ್ತಾರಪ್ಪ ಈ ವ್ಯಕ್ತಿ, ನನ್ನ ಕೈಲಿ ಆಗೋದೇ ಇಲ್ಲ, ಇವೆಲ್ಲ ನಾವು ಕೇಳ್ತಲೇ ಇರ್ತೀವಲ್ವ. ಸೊ it's a very ತುಂಬ ಇದಕ್ಕೆಲ್ಲ ಅತ್ಯಂತ ಸರಳ ವಿಧಾನ ಏನಪ್ಪ, ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ. ಈ ರೀತಿ 11 ಬಾರಿ ಮಲಗೋದಕ್ಕಿಂತ ಮುಂಚೆಲೇ ಹೇಳ್ಬಿಟ್ಟು ಮಲ್ಕೊಳ್ಳಿ. ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದರೆ ದುಸ್ವಪ್ನಗಳಿಂದ ದೂರ, ಹಾಗೆ ರಾತ್ರಿಯೆಲ್ಲ ಮಾತಾಡೋದು ಕೂಡ ದೂರ ಆಗ್ತಕ್ಕಂಥದ್ದಿರುತ್ತೆ, ಶುಭ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.